Hello friends, welcome back to my channel and my new vlog. Friends, ಇವತ್ತಿನ ಒಂದು ವಿಡಿಯೋದಲ್ಲಿ ನನ್ನ ಮಗನಿಗೆ ಹುಡುಗಿ ಡ್ರೆಸ್ ಹಾಕಿ ರೆಡಿ ಮಾಡಿ ಹೇಗೆ ಕಾಣ್ತಾನೆ ಅಂತ ನೋಡೋಣ ಅಂತ ಇವತ್ತು ಬೇಗ ಎದ್ದು ಹೊಲ್ದತ್ರ ಹೋಗಿ ಬೇಗ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ನೋಡಿ ಅವನಿಗೆ ಡ್ರೆಸ್ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಹುಡುಗಿ ಡ್ರೆಸ್ ಹಾಕಿದ್ರೆ ಯಾವ ರೀತಿ ಕಾಣ್ತಾನೆ ಅಂತ ಕುತೂಹಲ ಅಲ್ವಾ, ಅದಕ್ಕೋಸ್ಕರ ನಾನು ಅಕ್ಕನ ಮಗಳ ಡ್ರೆಸ್ಸನ್ನು ಅವನಿಗೆ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಹಾಕ್ಸ್ಕೊಳ್ತಾ ಇದ್ದಾನೆ ಅಂತ. ಆಲ್ರೆಡಿ ಅವಳದು ಆ ಡ್ರೆಸ್ ಅವಳದು, ಅದರಿಂದ ಅವಳು ತುಂಬಾ ಉದ್ದ ಇದ್ದಾಳೆ, ಅದಕ್ಕೋಸ್ಕರ ಇವನಿಗೆ ತುಂಬಾ ಉದ್ದ ಆಯಿತು. ಅದಕ್ಕೆ ನಾನೇನಪ್ಪ ಮಾಡಿದೆ ಅಂದರೆ ಲಂಗ ಅರ್ಧಕ್ಕೆ ಮಡಚಿ ಅದನ್ನು ಹೊಲಿಗೆ ಹಾಕ್ಕೊಂಡಿದ್ದೀನಿ, ಚಿಕ್ಕದಾಗಿ ಮಾಡಿಕೊಂಡೆ. ನೋಡಿ ಯಾವ ಥರ ಆಡ್ತಾಯಿದ್ದಾನೆ ಅಂತ. ಇವಾಗ ಕರೆಕ್ಟಾಗಿ ಪರ್ಫೆಕ್ಟಾಗಿ ಸರಿ ಹೋಗಿದೆ. ಅವಳು ಸ್ವಲ್ಪ ಸಣ್ಣ ಇದ್ದಾಳೆ ಫ್ರೆಂಡ್ಸ್, ಅದಕ್ಕೋಸ್ಕರ ನನ್ನ ಮಗ ಸ್ವಲ್ಪ ದಪ್ಪ ಇದ್ದಾನಲ್ವ, ಅದಕ್ಕೆ ಎರಡು ಹೊಲಿಗೆ ಬಿಚ್ಕೊಂಡಿದ್ದೀನಿ ಬ್ಲೌಸು. ಹಾಕ್ದೆ ಎಷ್ಟು ಖುಷಿಯಿಂದ ಹಾಕ್ಸ್ಕೊಳ್ತಾ ಇದ್ದಾನೆ ನೋಡಿದ್ರ ಫ್ರೆಂಡ್ಸ್, ಅದಕ್ಕೆ ನನಗೆ ಖುಷಿ. ಕೆಲವೊಬ್ಬರು ಮಕ್ಕಳು ಏನು ಮಾಡ್ತಾರೆ ಅಂದರೆ ಹಾಕ್ಸ್ಕೊಳ್ಳಲ್ಲ, ತುಂಬಾ ಆಟ ಮಾಡ್ತಾರೆ. ಇವನು ಸ್ವಲ್ಪ ಫಸ್ಟ್ ಫಸ್ಟ್ ಬೇಡ ಅಂತ ಇದ್ದ, ಆಮೇಲೆ ನಿನಗೇನಾದರೂ ಕೊಡಿಸ್ತೀನಿ ಅಂತ ಹೇಳಿದ್ದಕ್ಕೆ ಹಾಕ್ಸ್ಕೊತಾ ಇದ್ದಾನೆ. ನೋಡಿ ಎಷ್ಟು ಚೆನ್ನಾಗಿ ಹಾಕ್ಸ್ಕೊತಾ ಇದ್ದಾನೆ ಫ್ರೆಂಡ್ಸ್. ನನಗೆ ಆ್ಯಕ್ಚುಲಿ ಹೆಣ್ಮಕ್ಳಂದರೆ ತುಂಬ ಇಷ್ಟ. ಅವ್ರಿಗೆ ರೆಡಿ ಮಾಡೋದು, ಅವ್ರಿಗೆ ಮೇಕಪ್ ಮಾಡೋದು, ಅವ್ರಿಗೆ ಜಡೆ ಹಾಕೋದು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನನಗೆ ಹೆಣ್ಮಕ್ಳಿಲ್ವಲ್ಲ, ನನಗೆ ಇಬ್ಬರು ಗಂಡು ಮಕ್ಕಳು. ಆದ್ದರಿಂದ ನಮ್ಮ ಅಕ್ಕನ ಅದರಿಂದ ನಮ್ಮ ಅಕ್ಕನ ಮಗಳ ಡ್ರೆಸ್ಸನ್ನು ಇವನಿಗೆ ಹಾಕಿ ಯಾವ ರೀತಿ ಕಾಣ್ತಾನೋ ಅಂತ ನಾನು ಇವನಿಗೆ ರೆಡಿ ಮಾಡ್ತಾಯಿದ್ದೀನಿ. ನೋಡಿ ಸ್ಟಾರ್ಟಿಂಗಲ್ಲೇ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಫ್ರೆಂಡ್ಸ್. ಶೋಕೇಶಲ್ಲಿರೋ ಬೊಂಬೆ ಥರ ಕಾಣ್ತಾನೆ ರೆಡಿ ಮಾಡಿದ್ಮೇಲೆ. ನೋಡಿ ಎಷ್ಟು ಸೈಲೆಂಟಾಗಿ ನೀಟಾಗಿ ರೆಡಿ ಮಾಡಿಸ್ಕೊಳ್ತಾ ಇದ್ದಾನೆ. ನೋಡಿ ಅವನ ಖುಷಿ ನೋಡಿ ಫ್ರೆಂಡ್ಸ್. ಕೆಲವು ಬೇರೆ ಮಕ್ಕಳಾದರೆ ಯಾರೂ ಹಾಕ್ಸ್ಕೊಳ್ಳೋದಿಲ್ಲ, ಗಲಾಟೆ ಮಾಡ್ತಾರೆ. ಇವನು ಫಸ್ಟ್ ಫಸ್ಟಲ್ಲಿ ಗಲಾಟೆ ಮಾಡ್ದ, ಅದಕ್ಕೆ ತಿಂಡಿ ಕೊಡಿಸ್ತೀನಿ ಅನ್ನೋದಕ್ಕೋಸ್ಕರ ಒಪ್ಕೊಂಡಿದ್ದಾನೆ. ನೋಡಿ ಹಾಕ್ಸ್ಕೊಳ್ತಾ ಇದ್ದಾನೆ. ಆ್ಯಕ್ಚುಲಿ ಮೊದಲೇ ಒಂದು ಸಾರಿ ಇವನಿಗೆ ಫ್ರಾಕ್ ಹಾಕಿ ರೆಡಿ ಮಾಡಿದ್ದೆ, ಅದು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಈಗ ನಾನು ಬೇರೆ ರೀತಿ ಟ್ರೈ ಮಾಡೋಣ ಅಂತ ಇವನಿಗೆ ಲೆಹೆಂಗ ಹಾಕಿ ಈ ಥರ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾವುದೇ ಒಂದು ಡ್ರೆಸ್ ಹಾಕಿದ್ರೂ ಇವನಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ನೋಡಿ ಯಾವ್ಯಾವ ರೀತಿ ಮಾಡ್ತಾಯಿದ್ದಾನೆ ಅಂತ. ಈ ರೀತಿ ಡ್ರೆಸ್ ಹಾಕಿ ರೆಡಿ ಮಾಡೋದು ನಮ್ಮ ಮನೆಯವ್ರಿಗೆ ಇಷ್ಟ ಇಲ್ಲ, ಬೈತಾರೆ. ಆದರೂ ನಾನು ಬೈದರೆ ಬೈರಲಿ ಅಂತ ನಾನು ರೆಡಿ ಮಾಡಿಬಿಡ್ತೀನಿ ಅವ್ರಿಗೆ ಗೊತ್ತಾಗ್ದಾಗೆ. ಆಮೇಲೆ ರೆಡಿ ಮಾಡಿದ್ಮೇಲೆ ಕರ್ಕೊಂಡೋದರೆ ಆವಾಗ ಅವ್ರಿಗೆ ಖುಷಿ ಆಗುತ್ತೆ ನೋಡೋದಕ್ಕೆ. ಫಸ್ಟ್ ಫಸ್ಟ್ ಒಪ್ಪೋದಿಲ್ಲ ಅವರು, ಫಸ್ಟೇ ಹೇಳ್ಬಿಟ್ರೆ ಒಪ್ಪಲ್ಲ ಅಂದ್ಬಿಟ್ಟು ಅವ್ರಿಗೆ ಹೇಳ್ದೆ ರೆಡಿ ಮಾಡ್ತಾಯಿದ್ದೀನಿ. ಎಷ್ಟು ಪೇಷನ್ಸಿಂದ ಹಾಕ್ಸ್ಕೊಳ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್. ನಾನು ನಮ್ಮ ಅಕ್ಕ ಮಗಳು ಚಿಕ್ಕ ವಯಸ್ಸಿಂದನೂ ಅವಳಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ರೆಡಿ ಮಾಡ್ತಾಯಿದ್ದೆ. ಈಗ ನನ್ನ ಮಗನಿಗೆ ಅವಳ ಡ್ರೆಸ್ಸನ್ನು ಹಾಕಿ ಒಂದೊಂದು ಡ್ರೆಸ್ ಹೊಸ ಡ್ರೆಸ್ ತಂದಾಗಲೂ ಅವಳು ಹಾಕ್ಕೊಂಡಿರ್ತಾರಲ್ವ, ಆಮೇಲೆ ಇವನಿಗೂ ಸಹ ಆ ಡ್ರೆಸ್ಸುಗಳನ್ನು ಹಾಕಿ ನಾನು ಫೋಟೋಸನ್ನು ಎಷ್ಟೋ ಫೋಟೋಸನ್ನು ನಾನು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಯಾವುದೇ ಒಂದು ಡ್ರೆಸ್ ಹಾಕಿದ್ರು ತುಂಬ ಚೆನ್ನಾಗಿ ಕಾಣ್ತಾನೆ ನನ್ನ ಮಗ. ಇವನು ತುಂಬ ವೈಟ್ ಇರೋದ್ರಿಂದ ಇವನಿಗೆ ಡಾರ್ಕ್ ಕಲರ್ ಹಾಕಿ ಡ್ರೆಸ್ಗಳನ್ನು ಹಾಕಿ ಸೆಲೆಕ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿರ್ತಾನೆ ಅಂತ ನಾನು ಈ ಕಲರ್ ಕಾಂಬಿನೇಷನ್ ಇರೋ ಡ್ರೆಸ್ಸನ್ನು ನಾನು ಸೆಲೆಕ್ಟ್ ಮಾಡಿಕೊಂಡೆ. ನೋಡಿ ಅವನ ಮುಖಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಬ್ರೌನ್ ಕಲರು ಎದ್ದು ಕಾಣಿಸ್ತಾ ಇದೆ ಫ್ರೆಂಡ್ಸ್. ನೋಡಿ ಯಾವ ರೀತಿ ಲುಕ್ ಕೊಡ್ತಾ ಇದ್ದಾನೆ, ಎಷ್ಟು ಸೈಲೆಂಟಾಗಿ ಇದ್ದಾನೆ ಅಂತ. ಈಗ ನನ್ನ ಮಕ್ಕಳ ಮಗಳು ನಾನು ಅವನಿಗೆ ಮೇಕಪ್ ಮಾಡ್ತೀನಿ ಅಂತ ನನ್ನನ್ನು ವೀಡಿಯೋ ಮಾಡೋಕ್ಕೆ ಹೇಳಿ ಅವಳು ರೆಡಿ ಮಾಡ್ತಾ ಇದ್ದಾಳೆ. ನೋಡಿ ಪೌಡ್ರ್ ಹಾಕ್ತಾ ಇದ್ದಾಳೆ ಫ್ರೆಂಡ್ಸ್. ಅವಳು ಮಾತ್ರ ಈ ಥರ ರೆಡಿ ಆಗಲ್ಲ, ಬೇರೆಯವ್ರಿಗಾದರೆ ತುಂಬ ಚೆನ್ನಾಗಿ ರೆಡಿ ಮಾಡ್ತಾಳೆ. ಮೇಕಪ್ ಮಾಡೋದಂದರೆ ತುಂಬ ಇಷ್ಟ ಇವಳಿಗೆ, ಅದಕ್ಕೋಸ್ಕರ ನಾನು ಅವಳಿಗೆ ಬಿಟ್ಬಿಟ್ಟೆ. ನೋಡಿ ಯಾವ ರೀತಿ ರೆಡಿ ಮಾಡ್ತಾಯಿದ್ದ. ಮಗ ಕೂಡ ಹೇಳ್ತಾ ಇದ್ದಾನೆ, ಹಾಯ್ ಫ್ರೆಂಡ್ಸ್, ಇವಳು ನನ್ನ ನಮ್ಮ ಅಕ್ಕ ಅಂತ ಹೇಳ್ತಾ ಇದ್ದಾನೆ. ನೋಡಿ ಏನೇನು ಚೇಷ್ಟೆ ಮಾಡ್ತಾನೆ ನೋಡಿ ಫ್ರೆಂಡ್ಸ್. ಸೈಲೆಂಟಾಗಿ ಒಂದು ನಿಮಿಷನೂ ಇರಲ್ಲ. ಈಗ ನಮ್ಮ ಅಕ್ಕ ಅವನಿಗೆ ನಾನು ಮೊದಲೇ ಜುಟ್ಟು ಹಾಕಿದ್ದೆ, ರಬ್ಬರ್ ಬ್ಯಾಂಡ್ ಹಾಕಿ. ಇದಕ್ಕೆ ಚೌಳಿ ಇತ್ತು ನನ್ನ ಹತ್ರ, ಕ್ಲಿಬ್ಬು ಅಟ್ಯಾಚ್ ಆಗಿರೋ ಚೌಳಿ ಇತ್ತು. ಜಡೆ ಸಿಗಲಿಲ್ಲ, ಅದಕ್ಕೋಸ್ಕರ ನಾನು ಮಾಮೂಲಿ ಸಿಂಗಲ್ ಆಗಿರೋದು ಕ್ಲಿಪ್ ಇರೋ ಚೌಳಿ, ನಾರ್ಮಲ್ ಚೌಳಿ ತಗೊಂಡಿದ್ದೀನಿ. ಅದನ್ನು ಅವ್ರು ಹಾಕ್ತಾಯಿದ್ದಾರೆ ನೋಡಿ. ಇದು ಹಾಕಿದ ತಕ್ಷಣವೇ ಒಂದು ಲುಕ್ ಬಂದುಬಿಡ್ತು ಫ್ರೆಂಡ್ಸ್ ಅವನಿಗೆ. ಹೆಣ್ಮಕ್ಳಿಗೆ ಅಂದನೇ ಜಡೆ ಅಲ್ವಾ, ಉದ್ದ ಕೂದಲು, ಹಣೆಗೆ ಕುಂಕುಮ, ಮತ್ತು ತಲೆಗೆ ಹೂವು, ಕೈಗೆ ಬಳೆ, ಚೆನ್ನಾಗಿರೋ ಬಟ್ಟೆ, ಕತ್ತಿಗೊಂದು ಸರ, ಇವೇ ಅಲ್ವಾ ಹೆಣ್ಮಕ್ಳಿಗೆ ಅಂದ ಕೊಡೋದು. ಮುಖದಲ್ಲಿ ಒಂದು ಸಣ್ಣ ನಗು. ನೋಡಿ, ಇವನು ಈಗೆಲ್ಲ ರೆಡಿಯಾಗಿದೆ. ಅವನ ಸ್ಟಿಕ್ಕರ್ ಇಡ್ತಾ ಇದ್ದಾಳೆ. ಇಷ್ಟೆಲ್ಲ ರೆಡಿ ಮಾಡಿದ್ಮೇಲೆ ಕತ್ತಿಗೆ ಒಂದು ಸರ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮಕ್ಕ ಅವನಿಗೊಂದು ಸರ ಹಾಕ್ತಾಯಿದ್ದಾರೆ. ಚಿಕ್ಕದು ಒಂದು ನೆಕ್ಲೆಸ್ ಥರ ಇರೋದು ನೋಡಿ ಹಾಕ್ತಾ ಇದ್ದಾರೆ. ಈಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಫ್ರೆಂಡ್ಸ್. ನಿಮಗೂ ಈ ರೀತಿ ವಿಡಿಯೋ ಮಾಡಿರೋದ್ರಿಂದ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ ಯಾವ ರೀತಿ ಕಾಣಿಸ್ತಾ ಇದ್ದಾನೆ ಅಂತ ಫ್ರೆಂಡ್ಸ್. ಈಗ ನಮ್ಮ ಅಕ್ಕನ ಮಗಳು ಅವನಿಗೆ ಲಿಪ್ಸ್ಟಿಕ್ ಒಂದು ಹಾಕಿಲ್ಲ ಅಂತ ತಗೊಂಡು ಬರ್ತಾಳೆ. ಲಿಪ್ಸ್ಟಿಕ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಆ ನೋಡಿ, ಕೈ ಒಂದು ನಿಮಿಷ ಸುಮ್ಮನೆ ಇರೋದಿಲ್ಲ. ನೋಡಿ, ಅಕ್ಕ ಇವಾಗ ಬಳೆ ಹಾಕ್ತಾಯಿದ್ದಾರೆ. ನೋಡಿ, ಒಂದು ನಿಮಿಷ ಸೈಲೆಂಟಾಗಿರಲ್ಲ ಫ್ರೆಂಡ್ಸ್ ಇವನು. ಈಗ ಕಿವಿಗೆ ಓಲೆ ಇದ್ದರೆ ಎಲ್ಲ ಹಾಕಿ ಕಿವಿಗೆ ಓಲೆ ಇಲ್ಲ ಅಂದರೆ ಚೆನ್ನಾಗಿರಲ್ಲ ಅಂತ ನಾನೇನು ಮಾಡಿದೆ, ಅವ್ನಿಗೆ ಆಲ್ರೆಡಿ ಓಲೆ ಇರಲಿಲ್ಲ, ಅದಕ್ಕೋಸ್ಕರ ನಾನೇನು ಮಾಡಿದೆ, ಸ್ಟೋನ್ದು ಸ್ಟಿಕ್ಕರ್ ಇತ್ತಲ್ವ ಅದನ್ನೇ ಕಿವಿಗೆ ಇಡ್ತಾಯಿದ್ದೀನಿ ಫ್ರೆಂಡ್ಸ್. ಅದರಲ್ಲೇ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಹತ್ರದಿಂದ ಈ ಥರ ಕಾಣ್ತಾ ಇದ್ದಾನೆ ನೋಡಿ. ಈ ಥರ ಸ್ಟಿಕ್ಕರ್ ಇಟ್ಟಿದ್ದೀನಿ. ಎಲ್ಲ ಇಟ್ಟು ಓಲೆ ಇಲ್ಲ ಇಟ್ಟಿಲ್ಲ ಅಂದರೆ ಚೆನ್ನಾಗಿರೋದಲ್ವಲ್ಲ, ಅದಕ್ಕೋಸ್ಕರ ನಾನು ಈ ರೀತಿ ಐಡಿಯಾ ಮಾಡಿದೆ. ನೋಡಿ, ನಮ್ಮ ಅಕ್ಕ ಕೂದಲು ಆ ಕಡೆ ಒಂದು ಈ ಕಡೆ ಒಂದು ಹಾಕ್ತಾಯಿದ್ದಾರೆ, ಚೆನ್ನಾಗಿ ಕಾಣಿಸುತ್ತೆ ಅಂತ.
ನೋಡಿ ಯಾವ ಥರ ಡ್ಯಾನ್ಸ್ ಮಾಡ್ತಾಯಿದ್ದಾನೆ ಅಂತ ಕೂತ್ಕೊಳ್ತಾನೆ, ಯಾವ ನನ್ನ ಫೋಸ್ ಕೊಡೋದು ನೋಡಿ ಫ್ರೆಂಡ್ಸ್, ಯಾವ್ಯಾವ ರೀತಿ ಫೋಸ್ ಕೊಡ್ತಾನೆ ಅಂತ ನೋಡಿ. ಬಂದ್ಲು ಈಗ, ಆವಾಗಲೇ ಹೇಳಿದ್ನಲ್ವಾ, ಇವಾಗ ಬಂದ್ಲು ನೋಡಿ. ಲೈಟಾಗಿ ಹಾಕ್ತೀನಿ ಅಂತಂದರೆ ನಮ್ಮ ಅಕ್ಕ ಅವಳು ಬಿಡಲಿಲ್ಲ, ನಾನೇ ಹಾಕ್ತೀನಿ ಅಂತ ಅವಳೇ ಹಾಕ್ತಾಯಿದ್ದಾಳೆ ಫ್ರೆಂಡ್ಸ್. ನೋಡಿ ಜಾಸ್ತಿ ಹಾಕಬೇಡ ಅಂತ ಇದ್ದಾರೆ ನಮ್ಮ ಅಕ್ಕ, ಆದರೆ ಅವಳು ಕೇಳಲಿಲ್ಲ. ಆದ್ದರಿಂದ ಅಲ್ಲೇ ನಮ್ಮ ಅಕ್ಕ ಅವಳನ್ನ ಕಡಿಮೆ ಹಾಕು ಅಂತ ಅಲ್ಲೇ ಪಾಪ ಅವಳು ಒದೆ ತಿಂತಾಳೆ. ನೋಡಿ ಎಷ್ಟು ನೀಟಾಗಿ ಸೈಲೆಂಟಾಗಿ ರೆಡಿ ಮಾಡಿಸ್ಕೊಳ್ತಾ ಇದ್ದಾನೆ ಅಂತ. ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಮುದ್ದಾಗಿ ಬೊಂಬೆ ಥರ ಕಾಣ್ತಾ ಇದ್ದಾನೆ ಅಂತ. ನೋಡಿ ಯಾವ್ಯಾವ ಥರ ಮಾಡ್ತಾನೆ ಅಂತ ಫ್ರೆಂಡ್ಸ್. ನೋಡಿ ನಾಗವಲ್ಲಿ ಥರ ಆಡ್ತಾನೆ. ಒಂದು ಹತ್ರ ನಿಂತ್ಕೊಂಡಿರೋದೇ ಹೆಚ್ಚು ಫ್ರೆಂಡ್ಸ್ ಇವನು, ಒಂದು ನಿಮಿಷ ಒಂದು ಹತ್ರ ಕೂರಲ್ಲ. ಇಷ್ಟೊತ್ತು ರೆಡಿ ಮಾಡಿಸ್ಕೊಂಡಿರೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾನೆ ಈಗ. ನೋಡಿ ನಿಮ್ಮನೇಲೂ ಸಹ ಯಾರಾದರೂ ಈ ಥರ ಇದ್ದರೆ ರೆಡಿ ಮಾಡಿ ನೀವು, ತುಂಬ ಖುಷಿ ಆಗುತ್ತೆ. ನಾವು ಚಿಕ್ಕವರಾಗಿದ್ದಾಗೆ ಈ ಥರ ರೆಡಿ ಮಾಡ್ತೀವಿ ಅಷ್ಟೇ, ದೊಡ್ಡವರಾದ ರೆಡಿ ಮಾಡಿದ್ರೆ ಚೆನ್ನಾಗಿ ಕಾಣಿಸಲ್ಲ. ಮಕ್ಕಳಿದ್ದಾಗೆ ನೋಡಿ ಈ ಥರ ಅವ್ರಿಗೆ ರೆಡಿ ಮಾಡಿದ್ರೆ ಒಂದು ಖುಷಿ. ದೊಡ್ಡವ್ರು ಮಾಡ ದೊಡ್ಡವರಾದ ಮೇಲೆ ನಾವು ರೆಡಿ ಮಾಡಿದ್ರೆ ಚೆನ್ನಾಗಿರುತ್ತಾ? ನೋಡಿ ಡ್ಯಾನ್ಸ್ ಮಾಡ್ತಾನೆ ಫ್ರೆಂಡ್ಸ್. ನಾವು ಇದು ನಿಜವಾಗ್ಲೂ ಇದನ್ನೆಲ್ಲ ನಾವು ಹೇಳ್ಕೊಟ್ಟಿಲ್ಲ ಈ ಥರ ಮಾಡು ಮಾಡು ಅಂತ, ಆದರೆ ಅವನೇ ಮಾಡ್ತಾ ಇರೋದು. ನಮ್ಮ ಅಕ್ಕ ಮಗಳ ಜೊತೇಲಿ ಇರ್ತಾಳಲ್ವ, ಅವಳು ಮಾಡೋದೆಲ್ಲ ನೋಡ್ತಾ ಇರ್ತಾನೆ, ಅದನ್ನು ಸೊ ಇವನು ಕಂಟಿನ್ಯೂ ಮಾಡ್ತಾನೆ. ನೋಡಿ ನೋಡಿ ಯಾವ್ಯಾವ ರೀತಿ ಫೋಸ್ ಕೊಡ್ತಾ ಇದ್ದಾನೆ ಅಂತ. ಕುತ್ಕೊಂಡ ಈಗ ಕುತ್ಕೊಂಡು ಒಂದು ಫೋಸ್ ಕೊಡ್ತಾನೆ. ಈಗ ನಾವು ಈ ವಿಡಿಯೋ ಮಾಡೋದ್ರಿಂದ ನಾವು ಮುಂದೊಂದು ದಿನ ನಾವು ನಾವೇ ನೋಡಿ ಈ ವಿಡಿಯೋನ ಈ ಥರ ಎಲ್ಲ ಮಾಡಿದ್ವು ಅಂತ ಒಂದು ನೆನಪು, ಆ ನೆನಪು ಮತ್ತು ಆಗ ಆ ದಿನಗಳು ಮತ್ತೆ ಬರೋದಿಲ್ಲ ಫ್ರೆಂಡ್ಸ್. ದಯವಿಟ್ಟು ಈ ವಿಡಿಯೋದಲ್ಲಿ ಏನಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೊಳ್ತೀನಿ. ಯಾಕಂದರೆ ನಾನು ಇವಾಗ ದೊಡ್ಡ ನಾನೇನು ದೊಡ್ಡ ಯೂಟ್ಯೂಬರಲ್ಲ, ಈಗ ಈಗಷ್ಟೇ ಈಗ ನಾನು ಸ್ಟಾರ್ಟ್ ಮಾಡ್ತಾ ಇರೋದು.
ನೋಡಿ ಫ್ರೆಂಡ್ಸ್, ಯಾವ ಥರ ಚಿಕ್ಸ್ಕೊಳ್ತಾ ಇದ್ದಾನೆ ಅಂತ ನೋಡಿ, ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಹೇಗೆಲ್ಲ ಆಡ್ತಾನೆ ನೋಡಿ ಫ್ರೆಂಡ್ಸ್. ಬಿಚ್ಬಿಡು ಅಂತ ಗಲಾಟೆ ಮಾಡ್ತಾಯಿದ್ದ. ನಾನು ಒಂದು ಐದು ನಿಮಿಷ ಇರಪ್ಪ ಅಂತ ತಡೀತಾ ಇದ್ದೀನಿ. ನೋಡಿ, ಪಾಪ ಅವನಿಗೆ ಕೂದಲು ನೋವಾಗ್ತಾಯಿದೆ, ಆದರೂ ನಾವು ಬಿಡ್ತಾಯಿಲ್ಲ. ಒಂದು ಐದು ನಿಮಿಷ ಇರಪ್ಪ ಅಂತ ಹೇಳಿ ನೋಡಿ ಇವಾಗ ಯಾವ ಥರ ಡ್ಯಾನ್ಸ್ ಮಾಡ್ತಾನೆ ಅಂತ ನೋಡಿ, ಯಾವ ಥರ ಚಿಕ್ಸ್ಕೊಳ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್. ಏನೇನೆಲ್ಲ ಆಟ ಆಡ್ತಾನೆ ನೋಡಿ. ನೋಡಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ ಕೊಂಗನ್ನೆಲ್ಲ ಆಡಿಸ್ಕೊಂಡು. ಅವನಿಗೆ ನಗು ಬರುತ್ತೆ, ಅವ್ನು ಮಾಡೋ ಕೆಲಸ ನೋಡಿ ಅವನಿಗೆ ನಗು ಬರುತ್ತೆ, ಆ ಥರ ಮಾಡ್ತಾನೆ. ನಾನೊಂಥರ ಹೇಳ್ಕೊಟ್ರೆ ಅವನು ಒಂಥರ ಮಾಡ್ತಾಯಿದ್ದಾನೆ ಫ್ರೆಂಡ್ಸ್. ಈಗ ನೋಡಿ ರೂಮಿಂದ ಹೊರಗಡೆ ಬರ್ತಾಯಿದ್ದಾನೆ. ಶೋಕೇಶಿಲ್ಲರೋ ಬೊಂಬೆ ನಡ್ಕೊಂಡು ಬರುತ್ತಲ್ವ, ಆ ಥರ ನಡ್ಕೊಂಡು ಬರ್ತಾಯಿದ್ದಾನೆ ನೋಡಿ. ನಮಸ್ತೆ ಹೇಳ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್. ಭರತನಾಟ್ಯ ಮಾಡ್ತಾನೆ. ಸಾಕು ಸಾಕು ಬಿಚ್ಚಿಬಿಡು ಅಂತ ಗಲಾಟೆ ಮಾಡ್ದ. ಮತ್ತೆ ನೋಡಿ ಈ ಥರ ಮಾಡ್ತಾಯಿದ್ದಾನೆ. ಒಂದು ಹುಡುಗಿ ಯಾವ ಥರ ನಾಚ್ಕೊಂಡು ಬರ್ತಾಳೋ ಆ ಥರ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಪುಟಾಣಿ ಮುದ್ದು ಮಗುದು ಈ ವಿಡಿಯೋ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಡ್ಯಾನ್ಸ್ ಬೇರೆ ಮಾಡ್ಕೊಳ್ತಾ ಬರ್ತಾ ಇದ್ದಾನೆ. ಲಂಗ ಬೇರೆ ಉದ್ದ ಇದೆ ಅಂದ್ಬಿಟ್ಟು ಎತ್ಕೊಳ್ತಾ ಇದ್ದಾನೆ ಫ್ರೆಂಡ್ಸ್. ನೋಡಿ ಈ ರೀತಿ ಫೋಸ್ ಕೊಟ್ಟಿದ್ದಾನೆ ಅವನು. ಅದೇ ನಮ್ಮ ಅಕ್ಕನ ಮಗಳು ಫೋಟೋಸ್ ಬೇರೆ ಹಿಡ್ದಿದ್ದಾಳೆ.
ಏಯ್, ನೀನೇ ಕುತ್ಕೊಂಡ್ರೆ ನಾನೇ ಕುತ್ಕೊಳೋದು? ನೀನು ಹಿಂಗೆ ಕೂತ್ಕೋ ಬಾ, ಹಿಂಗೆ ಕೂತ್ಕೋ ಬಾ. ಅದು ಓಡಿಸ್ತೀನಿ, ಹಿಂಗೆ ಕೂತ್ಕೋ ಬಾ, ಅದಕ್ಕೆ ಬೇಗ.
ಕೊನೆಯದಾಗಿ ಈ ವಿಡಿಯೋ ಇಷ್ಟ ಆಗಿದರೆ
ಏನಪ್ಪು, ಯಾರು ಹೇಳಿದ್ ನಿಂಗೆ ಹತ್ತಕ್ಕೆ?
ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.